One second, one second, ನಾನು ಹೇಳ್ತೀನಿ. ರೆಡಿ.
Hi Supreetha.
Hi Priyanka, ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ ಪ್ರಿಯಾಂಕಾ.
ನಾವು ಚಿಕ್ಕಂದಿನಿಂದ ಓದಿದ ನಮ್ಮ ಶಾಲೆ ಲಿಟಲ್ ಲಿಲ್ಲೀಸ್ ಇಂಗ್ಲಿಷ್ ಸ್ಕೂಲ್ ಹೇಗಿದೆ, ನರ್ಸರಿ ಬಿಲ್ಡಿಂಗ್ ಅಂತ ಇನ್ನೊಮ್ಮೆ ನೋಡ್ಕೊಂಬರೋಣ ಬಾ.
ಹಾ, ನಮ್ಗೆ ಝೀ ಲೋಗೋನು ಸಿಕ್ಕಿದೆ, ಹಾಗೆ ಕ್ಯಾಮ್ರಾನು ನಮ್ಮ ಹತ್ರನೇ ಇದೆ. ಬಾ, ನಮ್ ನರ್ಸರಿ ಸ್ಕೂಲ್ ಹೇಗಿದೆ ಅಂತ ನೋಡ್ಕೊಂಡ್ ಬಂದ್ಬಿಡೋಣ.
ನಾವು ಚಿಕ್ಕಂದಿನಿಂದ ಕಳೆದ ಎಷ್ಟೊಂದು ಸಮಯಗಳು ಹಾಗೂ ನೆನಪುಗಳು ಇಲ್ಲಿ ಇದಾವೆ. ಮತ್ತೆ ರೀಕ್ರಿಯೇಟ್ ಮಾಡೋಣ ಬಾ.
ಹಾ ಪ್ರಿಯಾಂಕಾ, ಧಾರಾಳವಾಗಿ ಹೋಗೋಣ. ನಮಗೆ ಮತ್ತೊಮ್ಮೆ ನಮ್ಮ ಬಾಲ್ಯ ನೆನಪನ್ನ ಮಾಡೋಣ.
ಹಾ, ನಡಿ ಹೋಗೋಣ.
ನನ್ನ ಹೆಸರು ಸುಪ್ರೀತಾ, ನಾನು 10ನೇ ತರಗತಿಯ ವಿದ್ಯಾರ್ಥಿ. ಈಗ ನಾವು ನರ್ಸರಿಯಿಂದ ಕಲಿತ ಶಾಲೆಯನ್ನು ನೋಡೋಣ ಬನ್ನಿ. ನಮಸ್ತೆ Harikrishna ma'am.
Hi, namaste Hare Krishna. What more you have come here?
ಹ್ಞೂ ಮ್ಯಾಮ್, ನಮ್ಮ ನರ್ಸರಿ ಶಾಲೆನ ನೋಡಕ್ ಬಂದಿದ್ದೀವಿ ನಾವು.
Oh, it's a surprise.
ಹಾ ಮ್ಯಾಮ್, ಬನ್ನಿ ಈಗ ನಮ್ಮ ನರ್ಸರಿ ಶಾಲೆ ಹೇಗಿದೆ ಅಂತ ನೋಡ್ಕೊಂಬರೋಣ.
I'm pleasure. Come.
ಮ್ಯಾಮ್, ದಿನಗಳು ಕಳೆದಂತೆ ಎಲ್ಲ ವ್ಯತ್ಯಾಸ ಆಗತ್ತೆ. ಹಾಗೆ ನಾವು ನರ್ಸರಿ ಕಲ್ತಿದ್ದಕ್ಕೂ ಈಗಿನ ಜನ್ರೇಷನ್ ಮಕ್ಕಳು ಕಲಿಯೋ ಪಾಠಗಳಿಗೂ ಏನೇನೆಲ್ಲ ವ್ಯತ್ಯಾಸ ಇದೆ ಮ್ಯಾಮ್?
ಆವಾಗ ನಿಮಗೆ ಓರಲ್ ಚಾರ್ಟ್ಸ್ ಮೂಲಕಾಗೆ ಎಲ್ಲ ತೋರಿಸ್ತಾ ಇದ್ದೀವಿ. ಈಗಿನ ಮಕ್ಕಳಿಗೆ ಹೈಟೆಕ್ ಟೆಕ್ನಾಲಜಿಯಿಂದ ನಾವು ಸ್ಮಾರ್ಟ್ ಬೋರ್ಡ್ ಯೂಸ್ ಮಾಡ್ತಾ ಇದ್ದೀವಿ. ಇದು ಅವ್ರ ಮನೇಲಿ ಅವರು TV ನೋಡ್ತಾ ಇರ್ತಾನೆ, ಅದೇ ಥರ ಇಲ್ಲಿ ವೀಡಿಯೋಸ್ನಲ್ಲೇ ವಿಡಿಯೋ ಮೂಲಕ ಹಾಗೆ ಎಲ್ಲ ಪಿಕ್ಚರ್ಸ್, ಆಡಿಯೋ, ವಿಡಿಯೋ, ಸೌಂಡ್ ದ್ವಾರ ಅದು ಬೇಗ ಗ್ರಾಸ್ಪ್ ಮಾಡೋಕೆ ಕೊಡೋಕ್ಕೆ ಈಸಿ ಆಗುತ್ತೆ. ಆವಾಗ ಜಸ್ಟ್ ನಿಮಗೆ ಚಾರ್ಟ್ಸ್ ಮೂಲಕನೇ ತೋರಿಸೋದು, ನಾವು ಓರಲ್ ಆಗೆ ಇದು ಮಾಡೋದು, with the music the enjoy dance ಮಾಡೋದು, ಕಲಿಯೋದು, ಆಟ ಆಡ್ತಾ ಎಲ್ಲ ಕಲಿಯೋದು ಈಗಿನ ಮಕ್ಕಳು. ಬನ್ನಿ, ಈಗ ನಿಮ್ಮ ಕ್ಲಾಸ್ ತೋರಿಸ್ತೀನಿ ನಾನು.
ಹಾ ಮ್ಯಾಮ್, ನಾನು ತುಂಬಾ ಕ್ಯೂರಿಯಾಸಿಟಿಯಿಂದ ನಮ್ಮ ಕ್ಲಾಸ್ನ ನೋಡಬೇಕು ಅಂತ.
ಬನ್ನಿ, ನಿಮಗೆ ನಾನು ಮಾಂಟೆಸರಿ ತೋರಿಸ್ತೀನಿ.
ಹಾ ಮ್ಯಾಮ್,
ನಿಮ್ಮ ಸ್ವೀಟ್ ಮೆಮರೀಸ್ ಎಲ್ಲ ಇಲ್ಲಿ ನೋಡಿ ನೆನ್ಪು ಮಾಡ್ಕೋಬೋದು. This is a Montessori class. Supreetha, ನಿಮ್ಗೆ ಹೇಗೆ ಅನಿಸ್ತಾ ಇದೆ ಈಗ ಕ್ಲಾಸ್ ನೋಡೋಕೆ?
ತುಂಬಾ ಕಲರ್ಫುಲ್ ಆಗಿದೆ ಮ್ಯಾಮ್, ಎಲ್ಲ ಖುಷಿ ಆಗಿದೆ. It's so colourful ma'am,
ನಿಮ್ಗೆ ನಿಮ್ಮ ಮೆಮರೀಸ್ ಎಲ್ಲ ನೆನಪಾಗ್ತಾ ಇದೆಯಾ? Where is your place? Where were you sitting?
very nice ma'am.
Where is your place?
I think so I was sitting in the first bench, first place.
Oh, good.
ನೋಡಿ ನಮ್ಮ ನರ್ಸರಿ ಕ್ಲಾಸ್ ಎಷ್ಟು ಚಂದವಾಗಿದೆ ಅಂತ. ಈಗ ನಮಗೆ ಕಲಿಸಿದಂತಹ ಶಿಕ್ಷಕರ ಜೊತೆಗೆ ಮಾತಾಡೋಣ ಬನ್ನಿ.
ನಮಸ್ತೆ ಹರೇ ಕೃಷ್ಣ ಮ್ಯಾಮ್.
ನಮಸ್ತೆ ಹರೇ ಕೃಷ್ಣಮ್ಮ.
ಹೇಗಿದ್ದೀರಾ ma'am?
I am good.
Ma'am, ನಾವು ಕಲ್ತಿದ್ದಕ್ಕೂ ಈಗಿನ ಜನ್ರೇಷನ್ ಕಲಿಯೋ ಮಕ್ಕಳಿಗೆ ಏನೇನೆಲ್ಲ ವ್ಯತ್ಯಾಸ ಇದೆ ma'am?
They are very brilliant. ಅವ್ರು ಏನು ಹೇಳಿದ್ರು ಒಂದು ಸತಿಗೆ ಕ್ಯಾಚ್ ಮಾಡ್ತಾರೆ. ನಾವು ಏನು ಹೇಳ್ತೀವಿ ಹಾಗೆ ರಿಪೀಟ್ ಮಾಡ್ತಾರೆ. ತುಂಬ ಚುರುಕಾಗಿದ್ದಾರೆ ಮಕ್ಕಳು.
ಅಲ್ವಾ ಮ್ಯಾಮ್?
ಎಸ್.
ಈಗ ಬನ್ನಿ, ಇಲ್ಲಿ ಪುಟ್ ಪುಟಾಣಿ ಮಕ್ಕಳ ಜೊತೆಗೆ ಒಂದೆರಡು ಮಾತಾಡೋಣ. ಅವ್ರು ಹೇಗೆ ಕಲಿತಿದ್ದಾರೆ, ಏನೇನು ಕಲ್ತಿದ್ದಾರೆ ಅಂತ ಎಲ್ಲ ಕೇಳ್ಕೊಂಬರೋಣ ಬನ್ನಿ. How many rhymes you know?
3.
3 rhymes.
Yes.
Wow. Which rhymes you know?
ABCD. Chubby cheeks, dimple chin, rosy lips, teeth turn, curly hairs, very fair, eyes are blue, lovely too. Teacher's pet, is that too? Yes, yes, yes.
What is this? What is this? What is this? Traffic light. What is this? Traffic light. How many colors are there in traffic light? How many colors? Three colors. What are the three colors?
Yes.
What is this? What is this? If you wake up early in the morning, what you will see? Sun.
Yellow color.
Sun is yellow color. What is this, children? What is this?
This is yellow color.
Children, Lahari, what is this? What is this? Cloud.
Cloud.
Where you can see the clouds?
Up.
ನೋಡು, ಇವಾಗ ನಮ್ಮ ನರ್ಸರಿ ಕ್ಲಾಸ್ ನೋಡ್ಕೊಂಡ್ ಬಂದ್ವಿ. ಇವಾಗ ನೆಕ್ಸ್ಟ್ ಕ್ಲಾಸ್ನ ನೀನ್ ತೋರಿಸ್ತೀಯಾ?
ಹಾ, ನಡೀರಿ ಹೋಗೋಣ. ನಮಸ್ತೆ Hare Krishna students.
Stand up, children. Stand up, everyone. Say namaste. Hare Krishna.
How are you all?
Fine.
ನಮಸ್ತೆ ಮಿಸ್, ಹೇಗಿದ್ದೀರಾ?
I am fine. How are you?
Fine ma'am.
Okay.
ಈಗ ನಾನು ಇವಾಗ ಎಷ್ಟು ದಿವಸ ಆದಮೇಲೆ ಮತ್ತೆ ಈ ನಮ್ಮ ಕ್ಲಾಸನ್ನು ನೋಡಕ್ ಬಂದಿದ್ದೀನಿ. ತುಂಬಾ ಖುಷಿ ಆಗ್ತಿದೆ ನನಗೆ.
Great.
ನಾವು ಓದ್ತಿರ್ಬೇಕಾದ್ರೇನು ಈಗಿನ ಮಕ್ಳಿಗೂ ಏನ್ ಡಿಫ್ರೆನ್ಸ್ ಮ್ಯಾಮ್?
ಆಗಿ
ನಾವು ಓದ್ತಿರ್ಬೇಕಾದ್ರೆ ಈಗಿನ ಮಕ್ಕಳು ಎಷ್ಟು ಚೆನ್ನಾಗಿ ಓದ್ತಿದ್ದಾರೆ.
ಜನರೇಷನ್ ಗ್ಯಾಪ್ ಇದೆ. ನಿಮ್ಮ ಜನರೇಷನ್ ಮೆಥಡೇ is different. This ಈ ಜನ್ರೇಷನ್ ಮೆಥಡೇ ತುಂಬ ಡಿಫ್ರೆಂಟ್ ಆಗಿದೆ. You can talk to them, you'll come to know.
Hello, what is your name?
My name is Charit.
Charith. ಯಾವ ಕ್ಲಾಸಲ್ಲಿ ಓದ್ತಿದ್ಯಾ?
Which class are you?
Which standard are you studying?
My studying in Montessori.
Montessori. ನಿಂಗೆ ಓದೋದಂದ್ರೆ ಇಷ್ಟನಾ? ಆಟ ಆಡೋದು?
You like playing or writing? What you like?
Play.
Playing. You should also learn, okay?
Say thank you.
Okay.
ನೋಡು, ನಾವು ಎರಡು ಕ್ಲಾಸ್ನ ನೋಡ್ಕೊಂಡ್ ಬಂದ್ವಿ. ನಿನ್ಗೇನ್ ಅನ್ಸುತ್ತೆ?
ನನಗೆ ತುಂಬಾ ಹಳೆ ನೆನಪುಗಳೆಲ್ಲ ನೆನಪಾಯ್ತು. ಹಾಗೂ ಎಷ್ಟು ಚೆನ್ನಾಗಿ ಎಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ, ಎಲ್ಲ ಮಕ್ಕಳು ಎಷ್ಟು ಚೆನ್ನಾಗಿ ಓದ್ತಿದ್ದಾರೆ, ತುಂಬಾ ಖುಷಿ ಆಯ್ತು ನನಗೆ.
ಅಲ್ವಾ? ನಾವ್ ಅವಾಗ ನೋಡಿದ್ರೆ ಬರೀ ಆಟನೇ ಆಡ್ತಿದ್ವಿ, ಪಾಠ ಕೇಳಿದ್ದು ಕಮ್ಮಿನೇ, ಆಟ ಆಡಿದ್ದು ಜಾಸ್ತಿ ಅಲ್ವಾ?
ಆದ್ರೂ ಚೆನ್ನಾಗಿ ಓದ್ತಾ ಇದ್ವಿ ನಾವು, ಎಲ್ಲಾರ ಹತ್ರನೂ ಬೇಷ್ ಅನ್ಸ್ಕೊತಾ ಇದ್ವಿ.
ಅಲ್ವಾ? ಆಮೇಲೆ ಇವಾಗ HCL board ಎಲ್ಲ ಬಂದಿದೆ ಗೊತ್ತಾ? ಪುಟ್ ಪುಟ್ ಮಕ್ಳು ರೈಮ್ಸ್ ಎಲ್ಲ ಹೇಳ್ತಾರೆ, ಪಟ ಪಟ ಅಂತ ಮಾತಾಡ್ತಾರೆ.
ಹೌದು. ಹೌದು, ಈಗ ನೆಕ್ಸ್ಟ್ ಕ್ಲಾಸ್ ನೋಡೋಣ.
ಹಾ, ನೋಡೋಣ ಬಾ.
ನಮಸ್ತೆ ಹರಿಕೃಷ್ಣ.
Excuse me ma'am.
ನಮಸ್ತೆ ಹರಿಕೃಷ್ಣ.
ನಮಸ್ತೆ Harikrishna ma'am.
ನಮಸ್ತೆ.
How are you ma'am?
Yeah, I am fine, thank you. How are you?
Nice ma'am.
ಮತ್ತೆ ಮ್ಯಾಮ್, ಹೇಗೆ ಅನಿಸ್ತಿದೆ? ಪುಟ್ ಪುಟ್ ಮಕ್ಕಳೆಲ್ಲ ಹೇಗೆ ಕಲಿತಿದ್ದಾರೆ?
ಚೆನ್ನಾಗಿ ಕಲಿತಾ ಇದ್ದಾರೆ.
ಮತ್ತೆ ಮ್ಯಾಮ್, ನಾವು ಓದಿದ್ದಕ್ಕೂ ಇವ್ರು ಓದ್ತಿರೋದಕ್ಕೂ ಏನ್ ವ್ಯತ್ಯಾಸ ಇದೆ?
ಈಗಿನ ಮಕ್ಕಳಿಗೆ ಅಡ್ವಾನ್ಸ್ ಇದು ಇದೆ. ನಿಮಗೆಲ್ಲ ಅಂದರೆ ನಿಮ್ಗೊಂಥರ ಡಿಫ್ರೆಂಟ್ ಇದು ಇತ್ತು. ಈ ಮಕ್ಕಳಿಗೆ ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿ ಅಡ್ವಾನ್ಸ್ ಆಗಿ ಎಲ್ಲ ಹೇಳ್ಕೊಡ್ತಾ ಇದ್ದೀವಿ ಮಕ್ಕಳಿಗೆ.
What is your name?
My name is Bhavya.
ಹೌದಾ? Which subject you are learning now?
LKG.
LKG. Which subject? What you writing now?
Counting. No writing.
No writing.
Number 1, number 1.
Never work.
Writing number work. ಇವಾಗ UKG school ಹೇಗೆ, UKG class ಹೇಗಿದೆ ಅಂತ ನೋಡ್ಕೊಂಡ್ ಬರೋಣ.
ಬಾ ಹೋಗೋಣ.
ನಮಸ್ತೆ ಹರಿಕೃಷ್ಣ
ನಮಸ್ತೆ
ನಮಸ್ತೆ
ಮ್ಯಾಮ್,
ಮ್ಯಾಮ್.
Harikrishna.
ಹೇಗಿದ್ದೀರಾ ma'am?
I am fine, what about you?
ಚೆನ್ನಾಗಿದ್ದೀವಿ ma'am.
It's surprise to see you here.
ಹಾ ಮ್ಯಾಮ್, ನಮ್ಮ ಸ್ಕೂಲ್ ಹೇಗಿದೆ ಅಂತ ನೋಡ್ಕೊಂಡ್ ಬರಕ್ ಬಂದ್ವಿ ನಾವು.
ನೋಡಿ, ನಿಮ್ಮ ಸ್ಕೂಲ್ ಹೇಗಿದೆ ಅಂತ ನೋಡ್ಬಿಟ್ಟು ನೀವೇ ಹೇಳಿ ನನಗೆ.
ಹಾ ಮ್ಯಾಮ್, ತುಂಬಾ ಚೆನ್ನಾಗಿದೆ. It's very colourful ma'am. Ma'am, ಹೇಗೆ ಓದ್ತಿದ್ದಾರೆ ನಮ್ಮ ಪುಟ್ ಪುಟ್ ಮಕ್ಕಳೆಲ್ಲ?
ಅವ್ರು ಹೇಗೆ ಓದ್ತಾ ಇದ್ದಾರೆ ಅದು ನಾನು ಹೇಳೋದ್ಕಿನ್ನ ನೀನೇ ಅವ್ರನ್ನ ಕ್ವಶನ್ಸ್ ಕೇಳು. ಅವ್ರು ಹೇಳೋ ಆನ್ಸರ್ಸ್ ನಿನಗೆ ಅವ್ರು ಹೇಗೆ ಓದ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಹಾ ಮ್ಯಾಮ್, ಕೇಳೋಣ.
ಓಕೆ,
ಹೆಲೋ, ನನ್ನ ಹೆಸರೇನು?
Laksha.
ಲಕ್ಷ. ಮತ್ತೆ ನಿನ್ ಫಾದರ್ ಮದರ್ ನೇಮ್ ಏನು? ಮದರ್ಸ್ ನೇಮ್, ಅಮ್ಮನ ಹೆಸರು?
Bhavya.
ಭವ್ಯ. ನಿಂಗೆ ಈ ಸ್ಕೂಲ್ ಇಷ್ಟನಾ? ನಿನಗೆ ಗೊತ್ತಾ, ನಾನು ಇಲ್ಲೇ ಕೂತ್ಕೋತಾ ಇದ್ದೆ. ನನಗೆ ಫೇವ್ರೆಟ್ ಬೆಂಚ್ ಇದು. ನಿನಗೂ ಇಷ್ಟನಾ ಈ ಬೆಂಚು? First bench. ನಿಂಗೆ ಲಾಸ್ಟ್ ಬೆಂಚಲ್ಲಿ ಕೂತ್ಕೊಳ್ಳೋಕೆ ಇಷ್ಟ ಇಲ್ವಾ? ಫಸ್ಟ್ ಬೆಂಚ್ ಇಷ್ಟನಾ? ಯಾವ ರ್ಯಾಂಕ್ ಬರ್ತೀಯಾ ನೀನು? ಯಾವ ರ್ಯಾಂಕ್ ಬರ್ತೀಯಾ?
5.
5. Very good. ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಓದ್ತಿದ್ದಾರೆ. ನಾವು ಇಷ್ಟು ಚುರುಕಾಗಿರ್ಲಿಲ್ಲ, ಅವ್ರು ಎಷ್ಟು ಚುರುಕಾಗಿ ಎಲ್ಲ ಆನ್ಸರ್ ಮಾಡ್ತಿದ್ದಾರೆ. ತುಂಬಾ ಖುಷಿ ಆಗ್ತಿದೆ.
ಇವರೆಲ್ಲ ಹೈ ಟೆಕ್ನಾಲಜಿ ಮಕ್ಕಳು.
ಹೌದಲ್ವಾ?
ಯಾ, ನಿಮ್ಗೆ ಹೇಗೆ ಅನಿಸ್ತಾ ಇದೆ ಈ ಮಕ್ಕಳನ್ನ ನೋಡಿ ಈಗ?
ನಾವು ಇಷ್ಟು ಅಂದ್ರೆ ಚೆನ್ನಾಗಿ ಓದಿದ್ವಿ, ಬಟ್ ಇಷ್ಟಾಗಿ ಓದಿರ್ಲಿಲ್ಲ. ಇವಾಗ ಓದಬೇಕು ಮತ್ತೆ ಅನ್ಸುತ್ತೆ, ಬಟ್ ಆದ್ರೂ ಓದಕ್ಕಾಗಲ್ಲ ಇವಾಗ.
ಸಿ, ಈಗ ನೀವು ಓದೋದು, ಈಗ ನೀವು 10th ಸ್ಟ್ಯಾಂಡರ್ಡ್ನಲ್ಲೇ ಇದ್ದೀರಾ ಅಂದರೆ ನೀವು ಮಿಸ್ ಮಾಡ್ಕೊಂಡಿರೋದು ಅವ್ರು ಯೂಸ್ ಈಗ ಡಿಫ್ರೆನ್ಸ್ ಅದು ನಿಮಗೆ ಅವ್ರಿಗೆ.
ಹಾ, ಹೌದು.
ಈಗ ನೀವು ಫೋನಿಕ್ಸಿಂದ ಕಲ್ತಿದ್ದೀರಾ ABCD?
ಇಲ್ಲ ಇಲ್ಲ.
ಇಲ್ಲ, ಅವ್ರು ಈಗ ಕಲಿಯೋದು ಫೋನಿಕ್ಸಿಂದ.
ಹಾ
ಸೊ ಅವ್ರ ವರ್ಡ್ಸ್ನ ಬೇಗ ಓದೋಕ್ಕಾಗುತ್ತೆ ವಿತ್ the ಸೌಂಡ್ಸ್.
ಹಾ ಹಾ.
ಅದು ಅವ್ರಿಗೆ ನಿಮಗೆ ಇರೋ ವ್ಯತ್ಯಾಸ, ಬೆನಿಫಿಟ್ ಅವ್ರಿಗೆ.
ಬೆನಿಫಿಟ್ ಆಗಿದೆ. ಹಾ.
ಹಾಂ.
ನಮಸ್ತೆ ಹರೇ ಕೃಷ್ಣ. ನನ್ನ ಹೆಸರು ದಿಗಂತ್. ನಾನು ಲಿಟಲ್ ಲಿಲೀಸ್ ಎಜುಕೇಷನ್ ಸೊಸೈಟಿ ಎಂಬ ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಕೇವಲ ಓದು ಬರಹ ಮಾತ್ರವಲ್ಲದೆ ದೈಹಿಕ ಶಿಕ್ಷಣದ ಕಡೆ ಕೂಡ ಗಮನವಹಿಸುತ್ತಾರೆ. ವಾರಕ್ಕೆರಡು ದಿನ ಕರಾಟೆ ಕ್ಲಾಸ್ಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕರಾಟೆ ಕ್ಲಾಸ್ಗಳಲ್ಲಿ ನಮಗೆ ಮಾನಸಿಕ ಸ್ಥಿತಿ ಹಾಗೂ ದೈಹಿಕ ಸ್ಥಿತಿ ನಿಯಂತ್ರಣಕ್ಕೆ ಬರುತ್ತದೆ. ಈ ಕರಾಟೆ ಕ್ಲಾಸ್ಗಳನ್ನು ಹೇಳಿಕೊಡುವವರು ರಾಕೇಶ್ ಓಶ್ ಎನ್ನುವ ಸರ್. ಇಲ್ಲಿ ಕರಾಟೆ ಕ್ಲಾಸನ್ನು ನೀವು ನೋಡಬಹುದು. ಈಗ ಕರಾಟೆ ಹೇಗೆ ಮಾಡುತ್ತಾರೆ ಎಂದು ಈ ಸ್ಟೂಡೆಂಟ್ಸ್ ಹತ್ರನೇ ತಿಳಿದುಕೊಳ್ಳೋಣ. ಗಗನ್, ಹಾಯ್.
ಹಾಯ್ ಹಾಯ್ ದಿಗಂತಣ್ಣ.
ಈಗ ಇಲ್ಲೇನ್ ಮಾಡ್ತಿದ್ದೀರಾ ನೀವು?
ನೀವು ನೋಡ್ತಾ ಇದ್ದೀರಾ, ಇವಾಗ ನಾವು ಕರಾಟೆಯನ್ನು ಕಲಿತಾ ಇದ್ದೀವಿ.
ನೀವು ಸುಮಾರು ಎಷ್ಟು ದಿನದಿಂದ ಕಲಿತಾ ಇದ್ದೀರಾ ಕರಾಟೆನ?
ನಾವು ವೀಕ್ಲಿ ಟ್ವೈಸ್ ಕಲಿತಾ ಇದ್ದೀವಿ.
ವೀಕ್ಲಿ ಟ್ವೈಸ್. ಎಷ್ಟು ದಿನ ಆಯಿತು?
1 3 ಡೇಸ್ ಅನ್ಸುತ್ತೆ.
3 ಡೇಸ್ ಆಯ್ತಾ? ಓಕೆ.
ಸರಿ, ನಾನಿಲ್ಲಿ ಕ್ಲಾಸಿಗೆ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ನೀನು ಇಲ್ಲೇ ಓದಿದ್ದಿ ಈ ಸ್ಕೂಲಲ್ಲೇ. ಮತ್ತೆ ಒಂದು ಕೋವಿಡ್ ಟೈಮಲ್ಲೆಲ್ಲ ಬೇರೆ ಕಡೆ ನಿಮ್ಮ ಮನೆ ಏನೋ ಶಿಫ್ಟ್ ಮಾಡಿರ ಅಂತ ಬೇರೆ ಕಡೆ ಹೋಗಿದ್ದೆ, ಬೇರೆ ಸ್ಕೂಲ್ಗೆ. ಮತ್ತೆ ವಾಪಸ್ ಇಲ್ಲೇ ಜಾಯ್ನ್ ಆದೆ. ನಿನ್ಗೆ ಹೆಂಗೆ ಅನ್ನಿಸ್ತಾ ಇದೆ ಆ ಸ್ಕೂಲ್ ಮತ್ತು ಈ ಸ್ಕೂಲ್ ಮಧ್ಯದಲ್ಲಿ ಏನು ವ್ಯತ್ಯಾಸ ಅಂತ ಅನ್ನಿಸ್ತಾ ಇದೆ?
ನನಗೆ ಆ ಸ್ಕೂಲಲ್ಲಿ ನೀಟಾಗಿ ಹೇಳ್ಕೊಡ್ತಿರ್ಲಿಲ್ಲ. ಯಾಕೆಂದರೆ ಅಲ್ಲಿ ಇಂಗ್ಲೀಷ್ ಅಂದರೆ ಬರೀ ಇಂಗ್ಲೀಷೇ ಹೇಳ್ಕೊಡ್ತಿದ್ರು. ಅಲ್ಲಿ ಗ್ರಾಮರ್ ಇರಲಿಲ್ಲ, ಗ್ರಾಮರ್ ಪಾರ್ಟ್ ನೀಟಾಗಿ ಹೇಳ್ಕೊಡ್ತಿರ್ಲಿಲ್ಲ. ಮತ್ತು ಸ್ಟೂಡೆಂಟ್ಸು ಅಷ್ಟೇನು ಒಬಿಡಿಯೆಂಟಾಗಿ ಇರಲಿಲ್ಲ. ಅವ್ರೇನಾದ್ರು ಮಾಡಿಬಿಡ್ತಾರೆ, ಬೇರೆಯವ್ರ ಮೇಲೆ ಹಾಕ್ತಾರೆ. ಮತ್ತು ಯಾರೂ ನೀಟಾಗಿ ಇರಲಿಲ್ಲ ಅಲ್ಲಿ. ಮತ್ತು ಆ ಸ್ಕೂಲಿನ ವಾತಾವರಣನೂ ಅಷ್ಟೇ, ನೀಟಾಗಿ ಯಾರೂ ನೋಡ್ಕೋತಿರ್ಲಿಲ್ಲ. ನೀಟಾಗಿ ಕ್ಲೀನಿಂಗ್ ಸೆನ್ಸ್ ಇರಲಿಲ್ಲ ಯಾರೂ. ಏನೇನು ಬೇಕೋ ಅಲ್ಲಲ್ಲೇ ಸ್ಪಿಟ್ ಮಾಡೋದು, ಎಸೆಯೋದು. ಟೀಚರ್ಸ್ ಕೂಡ ತುಂಬ ಸ್ಟ್ರಿಕ್ಟ್ ಆಗ್ತಿದ್ರು. ಏನಾದ್ರು ಡೌಟ್ಸ್ ಕೇಳಿದ್ರೆ ನೀವೇ ಕ್ಲಿಯರ್ ಮಾಡ್ಕೊಳ್ಳಿ, ಅದರ ಡೌಟ್ಸ್ ಏನು ಕೇಳ್ತೀವಿ. ಆದರೆ ಈ ಸ್ಕೂಲಲ್ಲಿ ನಾವು ಏನೇ ಡೌಟ್ಸ್ ಕೇಳಿದ್ರು ಅವರು ಬೈಯಲ್ಲ, ಇದು ಮಾಡಲ್ಲ. ಏನಾದ್ರು ಡೌಟ್ಸ್ ಇದ್ದರೆ ನೀಟಾಗಿ ಹೇಳ್ಕೊಡ್ತಾರೆ. ನಮಗೆ ನೀಟಾಗಿ ಅರ್ಥ ಆಗಲಿಲ್ಲ ಅಂದ್ರೆ 1000 ಸತಿ ಕೇಳಿದ್ರು ಹೇಳ್ಕೊಡ್ತಾರೆ ನೀಟಾಗಿ.
ನೀನು ಯಾವ ಇದಿವಾಗ ಫಸ್ಟ್ ಸ್ಟ್ಯಾಂಡರ್ಡ್. ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಎರಡು ಸೆಕ್ಷನ್ ಇದೆ. ಇದು A2, ಇನ್ನೊಂದು A1 ಇದೆ. ಮಿಸ್, ನಾವೆಲ್ಲರೂ ಪಾಠ ಹೇಳ್ಕೊಡ್ತೀವಿ, ನಾವು ಡಿಫ್ರೆಂಟ್ ಮೆಥಡಲ್ಲಿ ಹೇಳ್ಕೊಡ್ತೀವಿ. ನೀವು ಯಾವ್ಯಾವ ಮೆಥಡಲ್ಲಿ ಹೇಳ್ಕೊಡ್ತೀರಿ? ಇವಾಗ ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ, ಒಂದೊಂದು ಮಕ್ಕಳು ಒಂದೊಂದು ಥರ ಇರ್ತಾರೆ. ಒಂದಕ್ಕೆ ಒಂದು ಥರ ಅರ್ಥ ಆಗಿದ್ರೆ ಇನ್ನೊಬ್ರಿಗೆ ಇನ್ನೊಂದು ಥರ ಅರ್ಥ ಆಗುತ್ತೆ. ನೀವು ಯಾವ ಥರ ನೀವು ಹೇಳ್ಕೊಡ್ತೀರಾ, ಯಾವ್ಯಾವ ಮೆಥಡ್ಸ್ ಯೂಸ್ ಮಾಡ್ತೀರಾ?
ಅವ್ರಿಗೆ ಒಂದೊಂದು ಲೈನನ್ನು ಪ್ಯಾರಾ ವೈಸ್ ನಾವು ಓದಿ ಎಕ್ಸ್ಪ್ಲನೇಷನ್ ಮಾಡ್ತೀವಿ. ಯಾವ ವರ್ಡ್ ಅರ್ಥ ಆಗಿಲ್ಲ ಅದನ್ನು ಮೀನಿಂಗ್ ಕೂಡ ಅವ್ರಿಗೆ ಹೇಳ್ಕೊಟ್ಟು ನಾವು ಪಾಠವನ್ನು ಮಾಡ್ತೀವಿ.
ಅವ್ರಿಗೆ ಇನ್ನೂ ಅರ್ಥ ಆಗಲಿಲ್ಲ ಅಂದರೆ ನೀವು ಯಾವ ರೀತಿ ಮೆಥಡ್ಸು ಮತ್ತು ಎಕ್ಸಾಂಪಲ್ಸ್ನ ಕೊಡ್ತೀರಾ?
ಅದು ಲ್ಯಾಂಗ್ವೇಜಸ್ ಆದರೆ ಅವ್ರ ಕೈಲೇ ನಾವು ಆ್ಯಕ್ಟ್ ಮಾಡೋದಕ್ಕೆ, ಎನ್ಯಾಕ್ಟ್ ಮಾಡೋದಕ್ಕೆ ಹೇಳ್ತೀವಿ. ಬೇರೆ ಕೋರ್ಸ್ ಸಬ್ಜೆಕ್ಟ್ಸ್ ಆದರೆ ನಾವೇ ಎಕ್ಸ್ಪೆರಿಮೆಂಟ್ ಮಾಡಿ ಮಾಡೆಲ್ಸು, ಚಾರ್ಟ್ಸ್ ಯೂಸ್ ಮಾಡಿ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀವಿ.
ನೋಡಿದ್ರಲ್ಲ, ಈಗ ನಮ್ಮ ಶಾಲಾ ಪ್ರಾರ್ಥನೆ, ರಾಷ್ಟ್ರಗೀತೆ ಎಲ್ಲವನ್ನೂ ಕೂಡ ನಾವು ಪ್ರತಿನಿತ್ಯ ತಪ್ಪದೆ ಹೇಳುತ್ತೇವೆ. ಈಗ ಮುಂದಿನ ಕಾರ್ಯಕ್ರಮ ಏನೆಂಬುದನ್ನು ಆರ್ಯನ್ ಮುಂದುವರಿಸುತ್ತಾನೆ.
Believing in yourself is the first secret of success. I repeat, believing in yourself is the first secret of success.
ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ನಮ್ಮ ಶಾಲೆಯಲ್ಲಿ ದೈಹಿಕ ಶಿಕ್ಷಣವು ಅಗತ್ಯವಾಗಿರುವ ಕಾರಣ ನಮ್ಮ ಶಾಲೆಯಲ್ಲಿ ವಾರಕ್ಕೆ 2 ಬಾರಿ ಯೋಗಾಭ್ಯಾಸವನ್ನು ಕೂಡ ಹೇಳಿಕೊಳ್ಳಲಾಗುತ್ತದೆ. ಅದರ ಬಗ್ಗೆ ನಿನ್ನ ಮಾಹಿತಿ.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರತಿ ವರ್ಷ ಜೂನ್ 21ರಂದು ವಿಶ್ವ ಯೋಗ ದಿನವನ್ನು ನಮ್ಮ ಶಾಲೆಯಲ್ಲಿ ಆಚರಿಸುತ್ತಾರೆ. ಹಾಗೆ ಯೋಗ ಮಾಡುವುದರಿಂದ ಏಕಾಗ್ರತೆ ಮೂಡುತ್ತದೆ, ನಮ್ಮಲ್ಲಿ ಏಕಾಗ್ರತೆ ಮೂಡುತ್ತದೆ.
ಬನ್ನಿ ನೋಡೋಣ ನಮ್ಮ ಮಕ್ಕಳೆಲ್ಲ ಯಾವ ರೀತಿ ಯೋಗಾಭ್ಯಾಸವನ್ನ ಮಾಡ್ತಾರೆ ಅಂತ. ನಮ್ಮ ಶಾಲೆಯಲ್ಲಿ ನಡೆಯುವಂತಹ ರಾಷ್ಟ್ರೀಯ ಹಬ್ಬ ಹಾಗೂ ಧಾರ್ಮಿಕ ಹಬ್ಬಗಳ ಬಗ್ಗೆ ಬಿಂದು ಮತ್ತು ಮನ್ವಿತಾರಿಂದ ತಿಳಿದುಕೊಳ್ಳೋಣ ಬನ್ನಿ. ನಮ್ಮ ಶಾಲೆಯಲ್ಲಿ ನಡೆಯುವಂತಹ ರಾಷ್ಟ್ರೀಯ ಹಬ್ಬಗಳ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡು.
ಈ ಬಾರಿ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದ್ದೆವು. ಅಂದು ನಮ್ಮ ಶಾಲೆಯ ಮಕ್ಕಳು, ವಿದ್ಯಾರ್ಥಿಗಳು ಸಂಸ್ಕೃತ, ಕನ್ನಡ, ಇಂಗ್ಲೀಷ್ ಹಾಗೂ ಹಿಂದಿ ಭಾಷೆಗಳಲ್ಲಿ ಭಾಷಣಗಳನ್ನು ನೀಡಿದ್ದರು. ಹಾಗೆ ದೇಶಭಕ್ತಿ ಗೀತೆಗಳನ್ನು ವಿದ್ಯಾರ್ಥಿಗಳೆಲ್ಲರೂ ನಾವೆಲ್ಲರೂ ಸಹ ಹಾಡಿದ್ದೆವು.
ಈಗ ಹ್ಯಾಮ್ ಪರೀಕ್ಷೆ ಮತ್ತು ಕಂಪ್ಯೂಟರ್ಗಳ ಮಾಹಿತಿಯನ್ನು ಆರ್ಯನಿಂದ ತಿಳಿದುಕೊಳ್ಳೋಣ ಬನ್ನಿ.
Namaste Hare Krishna. My name is Aryan Iyer of 7th Standard A2. At LLES, we learn about computers and about various programs such as Microsoft, PPT, PowerPoint, Word, Excel, and Paintbrush. We also learn about languages such as C++ and C. Ham, our director, sir, Mr. R. Ramesh, is a senior ham who has a license VU2 RMS. Our founder director, Madam Mrs. Mahalakshmi, has a license VU3 LLE, VU3 LLY, and our school has a club license VU3 LLE. My mother also has a license VU3 RRN. Since I was inspired to join the family of hams, our founder director sir agreed in training me in an ASOC exam, which I currently have passed, and I am awaiting my license now. Many may ask what is the use of amateur radio and how can you become an amateur radio ham. Amateur radio can help many people during disasters and calamities, basically, such as earthquakes or floods, whenever basic forms of communication such as mobile phones, internet, and telephones are off services. When I get my license, I will wish on helping people in such manners.
ತಿಳಿದುಕೊಂಡೆವಲ್ಲ ಹ್ಯಾಮ್ ಪರೀಕ್ಷೆಯ ಬಗ್ಗೆ. ಈಗ ನಾವು 8, 9, 10 ಕ್ಲಾಸ್ಗಳು ಹೇಗಿವೆ ಅಂತ ನೋಡ್ಕೊಂಬರೋಣ ಬನ್ನಿ. Excuse me ma'am. ನಮಸ್ತೆ ಹರೇ ಕೃಷ್ಣ ಮ್ಯಾಮ್.
ನಮಸ್ತೆ ಹರೇ ಕೃಷ್ಣಮ್ಮ.
ಹೇಗಿದ್ದೀರಾ ಮ್ಯಾಮ್?
ಚೆನ್ನಾಗಿದ್ದೀನಿಮ್ಮ.
ಮ್ಯಾಮ್, ನಮ್ಮ ಸ್ಕೂಲಿನ ಎಜುಕೇಶನ್ ಹೇಗಿದೆ ಮ್ಯಾಮ್?
ನಿಮಗೆ ಗೊತ್ತಿದೆಯಲ್ಲಮ್ಮ, ನಮ್ಮ ಕ್ಲಾಸಲ್ಲಿ ಎಷ್ಟು ಚೆನ್ನಾಗಿ ಆಕ್ಟಿವ್ ಆಗಿ ಎಲ್ಲ ನಾವು ಪಾಠ ಎಲ್ಲ ಮಾಡ್ತಿರ್ತೀವಿ ಅಂತ. ಎಲ್ಲರೂ ಓದ್ತಾ ಇರ್ತಾರೆ, ಬರಿತಿರ್ತಾರೆ.
ಹಾಂ ಮ್ಯಾಮ್.
ನೀನು ನನ್ನ ಸ್ಟೂಡೆಂಟ್ ಆಗಿ ನಿನಗೂ ಗೊತ್ತಿದೆ ಅಲ್ವೇನಪ್ಪ?
ಹಾಂ ಮ್ಯಾಮ್. ಹಾಂ ಮ್ಯಾಮ್.
ಹಾಂ,
ಮ್ಯಾಮ್, ಮತ್ತು 10th ಮಕ್ಕಳು ಈ ರೀತಿ ಒಳ್ಳೆ ಒಳ್ಳೆ ರಿಸಲ್ಟ್ಸ್ನ ಕೊಡೋದ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಮ್ಯಾಮ್?
ಅದು ಬಹಳ ಖುಷಿಯಾಗಿರೋಂಥ ವಿಷಯಮ್ಮ. ಏನಕ್ಕಂದ್ರೆ ನಾವು ಪ್ರೌಡ್ ಫೀಲ್ ಆಗ್ತೀವಿ. ಏನಕ್ಕಂದ್ರೆ ನಮ್ಮ ಮಕ್ಕಳು ಒಂದು ಸಾಧನೆಯನ್ನ ಮಾಡ್ತಿದ್ದಾರೆ ಅನ್ನೋದು ನಮಗೆ ಬಹಳ ಖುಷಿಯಾಗಿರುವಂಥ ವಿಷಯ ಅಲ್ವಾ? ಹಾಗೆ ನಾವು ಹಾರೈಸ್ತೀವಿ, ನೆಕ್ಸ್ಟ್ ನೀವು ಸಹ ಅದೇ ಥರ ಒಳ್ಳೆಯ ಅಂಕಗಳನ್ನು ಕೊಟ್ಟು ನಮ್ಮ ಶಾಲೆಯ ಕೀರ್ತಿಯನ್ನ ಎತ್ತಿ ಹಿಡಿಬೇಕು ಅನ್ನೋದಮ್ಮ.
ಹಾಂ ಮ್ಯಾಮ್. ಈಗ ಯಾವುದಾದ್ರೂ ಒಂದು ಸ್ಟೂಡೆಂಟ್ನ ಮಾತಾಡ್ಸೋಣ ಬನ್ನಿ.
ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ನಿರ್ಮಲಾ ರಮೇಶ್ ಮೇಡಮ್ ಅವರಿಂದ ನಮ್ಮ ಶಾಲೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಕೇಳೋಣ ಬನ್ನಿ. ನಮಸ್ತೆ ಹರೇ ಕೃಷ್ಣ ಮೇಡಮ್.
ನಮಸ್ತೆ ಹರಿಕೃಷ್ಣ.
ಮೇಡಮ್, ನಮ್ಮ ಶಾಲೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ನಮ್ಮ ಶಾಲೆ, it's not a, it's a new institution. It has been started in 1978, 45-year-old institution, and we've been going, getting very good review, and we have always been on top when it comes to giving education for the children, or how the children come out finally as good citizens, as confident citizens. That is what we look for. And that's what we've been catering for all these 45 years.
Madam, what do you say about 10th standard students, madam?
This is the 30th batch which is going to take up the SSLC exam this year. And I'm very proud to say that our own student, Manjunath, in the year 2021-22, got the first state rank First state rank, and before that, 2018-19, Sai Ram had got the second state rank.
21.
No, this is how it is. And if you see all our children, most of them don't go out for tuition. We see to it the children are adequately trained and given support, and the teachers are always there for them, backing them, giving them all the guidance, and they perform well in the exam. They come out with flying colors. This is always the story here at LLES.
Madam, what do you say about extra exams like Brainathon?
So we know, see, we, as everybody knows, education not just with the books, not the books. It is not curtailed, the student, curtailing the children in the classroom. It is more than that. The physical, the mental activity, everything goes, then it comes, then it is like, coming out with an all-round development. We come out with the all-round development. We see the all-round development of the child. That way we have many, we encourage them to take up other exams too, like Brainathon, HAM exams. They take up HAM exams. Then we have children going in for abacus. We have extracurricular like sports. We give them training in karate, yoga. Then we have, various, they do take part in games too, and we have won many prizes like interstate also. In Pondicherry, we won prize for, we've got the championship in volleyball. So we have been training them, and this year too, we are likely to get, because they've been training very hard, and we have very good teachers here who do that. And for who all know, we have most of the teachers here are women staff. So you know how the thing is. So it is almost like a home environment. The children have freedom to talk to them, clear their doubts, have any problems. They walk into us, walk into the classroom, walk into my cabin also, and we are always free to them, talk to them and get them out of any problem. So as they walk out of the school, they're very confident children, that much. And most of the children who have passed out are doing very well. A few of them, like for if I have to name a few, we have children who are, some of them are very good. One person called Smita Prabhu, she was Mrs. India 2021, our student. Then we have Nandita, who's a Kathak dancer, who's famous Kathak dancer. Nitya is, who was an ex-student, who's a psychologist. We have Kantimati Bhatt, who works as a project manager in Bosch, doing very well. Sandhya Yadav, who always is a florist, and she has a thing of arranging flowers in the glass house. She has this credit to her name. And we have Dr. Mohan, who's a dentist, who's doing very well. We have Dr. Deepak, who's also working in this medical field. We have Shiva Prasad, who is working as a superintendent, Bangalore Development Authority, Bangalore. And we have Chetan, who's working as event manager. All of them, these are some of the few whom I have to name. And for the record, I would want to say that we were the first, Little Lilies was the first when it came to talking. This is with respect to SARS. It's where they spoke to the astronauts in space. We were the first in Asia to do so, and we have the credit for that. This is amateur radio I'm talking about. And then the 1994 was the first batch which passed out of 10th. Right now we are the 10th, we have the 30th batch, and most of the time we always have scored 100% result. And this credit should go to the teachers, the management, the teachers, and the students who always work hand in hand and see that laurels are got to our school. Yeah.
Thank you madam.
Thank you. Thank you. Thank you.
ಈಗ ನಮ್ಮ ಹೆಡ್ ಮಿಸ್ಟರ್ ಮಾತೆಲ್ಲ ನಾವು ಕೇಳಿದ್ವಿ. ಲಿಟಲ್ ಲಿಲ್ಲೀಸ್ ಇಂಗ್ಲಿಷ್ ಸ್ಕೂಲ್ನ ಈ ಸುಂದರವಾದಂತಹ ನೋಡಿದ್ರಲ್ಲ, ಅದೇ ರೀತಿ ಬೇರೆ ಸ್ಕೂಲ್ಗಳನ್ನು ಕೂಡ it's my school program Zee ನ್ಯೂಸಲ್ಲಿ ವೀಕ್ಷಿಸಿ. ಧನ್ಯವಾದಗಳು.